ಸಚಿವೆ lakshmi hebbalkar ವಿರುದ್ಧ ct ರವಿ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ. ಬಿಜೆಪಿ ಎಂಎಲ್ಸಿ ct ರವಿ ಆಕ್ಷೇಪಾರ್ಹ ಪದ ಬಳಕೆ ಆರೋಪ ವ್ಯಕ್ತವಾಗ್ತಾ ಇದೆ. ct ರವಿ ವಿರುದ್ಧ ಸಚಿವೆ lakshmi hebbalkar ಕೆಂಡಾಮಂಡಲಗೊಂಡಿದ್ದಾರೆ. ct ರವಿ ವಿರುದ್ಧ ಸಭಾಪತಿ ಹೊರಟ್ಟಿಗೆ lakshmi hebbalkar ದೂರು ನೀಡಿದ್ದಾರೆ. ಸಭಾಪತಿ ಕಚೇರಿಗೆ ಭೇಟಿ ನೀಡಿ ದೂರು ಕೊಟ್ಟ lakshmi hebbalkar ct ರವಿ ಅಮಾನತಿಗೆ ಸಚಿವೆ lakshmi hebbalkar ಆಗ್ರಹಿಸಿದ್ದಾರೆ. ಆಡಿಯೋ ವಿಡಿಯೋ ಪರಿಶೀಲನೆಗೆ ಸಭಾಪತಿ ಸೂಚನೆ ನೀಡಿದ್ದಾರೆ. ct ರವಿ ಪದ ಬಳಕೆ ಬಗ್ಗೆ ಆಡಿಯೋ ವಿಡಿಯೋ ಪರಿಶೀಲನೆ ಮಾಡುತ್ತಿದ್ದು, ಇದೇ ವೇಳೆ ಸಭಾಪತಿ ಹೊರಟ್ಟಿ ಕಚೇರಿಗೆ ಡಿಸಿಎಂ ಡಿಕೆಶಿ ದೌಡಾಯಿಸಿದ್ದಾರೆ. ಸಭಾಪತಿ ಬಸವರಾಜ್ ಹೊರಟ್ಟಿ ಜೊತೆ ಡಿಸಿಎಂ ಡಿಕೆಶಿ ಚರ್ಚೆ ನಡೆಸಿದ್ದಾರೆ. ಸಚಿವೆ lakshmi hebbalkar ವಿರುದ್ಧ ct ರವಿ ನ್ಯಾಲಿಗೆ ಹರಿಬಿಟ್ಟಿದ್ದಾರೆ. ಬಿಜೆಪಿ ಎಂಎಲ್ಸಿ ct ರವಿ ಆಕ್ಷೇಪಾರ್ಹ ಪದ ಬಳಕೆಯ ಆರೋಪ ವ್ಯಕ್ತವಾಗುತ್ತಿದ್ದು, ct ರವಿ ವಿರುದ್ಧ ಸಚಿವೆ lakshmi hebbalkar ಕೆಂಡಾಮಂಡಲಗೊಂಡಿದ್ದಾರೆ. ct ರವಿ ವಿರುದ್ಧ ಸಭಾಪತಿ ಬಸವರಾಜ್ ಹೊರಟ್ಟಿಗೆ lakshmi hebbalkar ದೂರು ನೀಡಿದ್ದು, ಸಭಾಪತಿ ಕಚೇರಿಗೆ ಭೇಟಿ ನೀಡಿ ದೂರು ಕೊಟ್ಟ lakshmi hebbalkar ct ರವಿ ಅಮಾನತಿಗೆ ಸಚಿವೆ lakshmi hebbalkar ಆಗ್ರಹಿಸಿದ್ದಾರೆ. ct ರವಿ ಪದ ಬಳಕೆ ಬಗ್ಗೆ ಆಡಿಯೋ ವಿಡಿಯೋ ಪರಿಶೀಲನೆ ನಡೆಸಲಿದ್ದಾರೆ. ಇದೇ ವೇಳೆ ಸಭಾಪತಿ ಹೊರಟ್ಟಿ ಕಚೇರಿಗೆ ಡಿಸಿಎಂ ಡಿಕೆಶಿ ದೌಡಾಯಿಸಿದ್ದು, ಸಭಾಪತಿ ಬಸವರಾಜ್ ಹೊರಟ್ಟಿ ಜೊತೆ ಡಿಸಿಎಂ ಡಿಕೆಶಿ ಚರ್ಚೆ ನಡೆಸಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನ ಪರಿಷತ್ತಿನ ಬಿಜೆಪಿ ಸದಸ್ಯ ct ರವಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmi hebbalkar ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಎಂಬ ಆರೋಪ ವ್ಯಕ್ತವಾಗ್ತಾ ಇದೆ. ಈ ಸಂಬಂಧ ಕಾಂಗ್ರೆಸ್ ನಾಯಕರು ct ರವಿ ವಿರುದ್ಧ ಆಕ್ರೋಶಗೊಂಡಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ. ರಾಜ್ಯಸಭೆಯಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪರಿಷತ್ನಲ್ಲಿ ಇಂದು ಕಾಂಗ್ರೆಸ್ ಸದಸ್ಯರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಮಾತಿನ ಚಕಮಕಿ ನಡೆಯುವಾಗ lakshmi hebbalkar ವಿರುದ್ಧ ct ರವಿ ಅಸಂವಿಧಾನಿಕ ಪದವನ್ನು ಬಳಸಿದ್ದಾರೆ ಎಂದು lakshmi hebbalkar ಗಂಭೀರ ಆರೋಪ ಮಾಡಿದ್ದಾರೆ. ಇದರಿಂದ ಸದನದಲ್ಲಿ ಭಾರೀ ಕೋಲಾಹಲ ಸೃಷ್ಟಿಯಾಗಿದೆ. ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಸದಸ್ಯರು ಪ್ರಾಸ್ಟಿಟ್ಯೂಟ್ ಎಂಬ ಪದ ಬಳಕೆ ಮಾಡಿದ್ದಾರೆ. ct ರವಿ ಅವರು lakshmi hebbalkar ವೇ ಎಂದು ಹೇಳಿದ್ದಾರೆ. ಈ ಪದವನ್ನು ಬಳಕೆ ಮಾಡಿದ್ದರಿಂದ ಸಚಿವೆ lakshmi hebbalkar ಅವರು ಕೆಂಡಾಮಂಡಲವಾಗಿದ್ದಾರೆ. ಇದರಿಂದ ತಮಗಾದ ಅವಮಾನ ತಡೆದುಕೊಳ್ಳಲಾಗದೆ lakshmi hebbalkar ಅವರು ಕಣ್ಣೀರು ಹಾಕುತ್ತಾ ಪರಿಷತ್ನಿಂದ ಹೊರಗೆ ಹೋಗಿದ್ದಾರೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸದಸ್ಯರು ct ರವಿ ವಿರುದ್ಧ ಮುಗಿಬಿದ್ದಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಭಾಪತಿಗೆ ಮನವಿ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಸಭಾಪತಿ ಜೊತೆ ಕಾಂಗ್ರೆಸ್ ನಾಯಕರು ಸಭೆ ನಡೆಸಿದ್ದು, ಸಿಟಿ ಮಾತಿಗೆ ಮಾಜಿ ಸಚಿವೆ ಉಮಾಶ್ರೀ ಕೂಡ ಖಂಡಿಸಿದ್ದಾರೆ.
ಕೂಡ್ರಿ ಕೂಡ್ರಿ, ನಾ ಹೇಳ್ತೀನಿ ಕೂಡ್ರಿ, ನಾ ಹೇಳ್ತೀನಿ ಕೂಡ್ರಿ, ನಾ ಹೇಳ್ತೀನಿ ಕೂಡ್ರಿ, ಕೂಡ್ರಿ, ಏಯ್ ಕೂಡ್ರಿ, ಕೂಡ್ರಿ, ನಾ ಹೇಳ್ತೀನಿ ಕೂಡ್ರಿ, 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 ನೀವು ಹೇಳ್ತೀನಿ.
ಕಾಂಗ್ರೆಸ್ಗೆ
ಏಯ್ ಓಯ್ ಯಾರ್ಯವ? ಏಯ್ ಏನು ಹುಚ್ಚರಿ? ಏಯ್ ಹೋಗೋಣ, ಜಕೊಂಬರವಣ, ಜಕೊಂಬರವಣ.